ಈ ಡಿ ಕೆ ಸುರೇಶ್ ಸೋಲಿಕ್ಕೆ ಇವರೆಲ್ಲ ಕಾರಣ. ಇವರೆಲ್ಲ ಈ ಮಠ ಯಾರ್ರೀ ಮಾಡಿದ್ದು? ದೇವೇಗೌಡರು ಮಾಡಿದ ಮಠ. ಬಾಲಗಂಗಾಧರನಾಥ ಸ್ವಾಮಿಯವರ ವಿರುದ್ಧವಾಗಿ ಇವರೊಂದು ಇಲ್ಲಿ ಮಠ ಮಾಡಿಸಿದ್ದು. ಮಠ ಪ್ರಾರಂಭ ಮಾಡಿದ್ದ ದಿವಸದ ಸ ಅವ್ರು ಭಾಷಣ ಮಾಡಿದ್ದು ಯಾರ ಹತ್ರನ ಕ್ಲಿಪ್ಪಿಂಗ್ಸ್ ಇದ್ರೆ ನೀವು ವೆರಿಫೈ ಮಾಡಿ, ಗೊತ್ತಾಯ್ತಾ? ಇವರು ಮಾಡಿದ್ದು ದೇವೇಗೌಡರ ಕೃಪಾಶೀರ್ವಾದದಿಂದ ಮಠ ಪ್ರಾರಂಭ ಮಾಡಿದ್ದಂಥದ್ದು. ಈಗ ದೇವೇಗೌಡರ ಅಳಿಯರಿಗೆ ಮಾಡಿ ಸುರೇಶ್ ಸೋಲಿಕ್ಕೆ ಇವ್ರುಗಳೇ ಕಾರಣ, ಗೊತ್ತಾಯ್ತಾ? ಇವ್ರುಗಳು ಆ ಮಾಡಿದ ಒಂದು ಕ್ರಮಕ್ಕೆ ಅದನ್ನು ಮುಚ್ಚಾಕೊಳ್ಳೋಕ್ಕೆ ಈಗ ಹೇಳೋದು ಶಿವಕುಮಾರನ್ನು ಮುಖ್ಯಮಂತ್ರಿ ಜಾಗ ಬಿಟ್ಕೊಡಿ ಅಂತ ಈಗ ಹೇಳೋದಷ್ಟೇ. ಮತ್ತು ಇವ್ರು ಯಾಕೆ ಸೋಲ್ಸರು ಸುರೇಶನ್ಗೆ ಇವರೆಲ್ಲ ಸೇರಿ? ದೇವೇಗೌಡರು ತಾನೇ ಮಠ ಮಾಡಿದ್ದದು. ದೇವೇಗೌಡರು ಮಠ ಮಾಡಿ ಕೊಟ್ಟಾದ್ಮೇಲೆ ಉಪಕಾರ ಸ್ಮರಣೆ ಇರಬೇಕಲ್ವಾ? ಉಪಕಾರ ಸ್ಮರಣೆಯಿಂದಲೇ ಮಂಜುನಾಥ್ ಅವ್ರ ಪರವಾಗಿ ನಿಂತ್ಕೊಂಡು ಇವರು ಸುರೇಶ್ ಸೋಲ್ಸಿರೋದು ಇವರು. ಮತ್ತೆ ಇವರೆಲ್ಲ ಒಕ್ಕಲಿಗರೆಲ್ಲ ಓಟ್ ಹಾಕಿ ಸುರೇಶ್ ಯಾಕೆ ಸೋಲ್ತಾ ಇದ್ರು? ಏನು ಕೆಲಸ ಮಾಡಿರ್ಲಿಲ್ವಾ ಸುರೇಶ್? ಕ್ಷೇತ್ರದಲ್ಲಿ ಎಲ್ಲ ಎಂ ಪಿಗಳಿಗಿನ್ನ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರೋದು ಅಂದರೆ ಸು ಡಿ ಕೆ ಸುರೇಶನೇ, ಗೊತ್ತಾಯ್ತಾ? ಅಷ್ಟು ಕೆಲಸ ಮಾಡಿದ್ರು ಸೋಲಿದ್ರು ಅಂತಂದ್ರೆ ಏನು ಏನೆಲ್ಲ ಪಿತೂರಿಗಳು ಮಾಡಿರ್ತಾರೆ ಎಲ್ಲ ಸೇರಿ.
ಸ್ವಾಮೀಜಿ ತಂದಿಕ್ತವ್ರ ಸರ್.
ತಂದಿಕ್ತಾವ್ರ, ತಂದು ಹೊತ್ಕೊಂಡು ಹೋಗ್ತಾವ್ರ, ಯಾರಿಗೆ ಗೊತ್ತವ್ರ? ತಂದಿಡೋದೊಂದು, ತಂದಿದ್ರು ಹೊತ್ಕೊಂಡು ಹೋಗೋದೊಂದು.
ಬೆಂಗಳೂರಿನಲ್ಲಿ ನಿನ್ನೆ ನಡೆದ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಚಂದ್ರಶೇಖರನಾಥ ಸ್ವಾಮೀಜಿ ಸಿ ಎಂ ಸಿದ್ದರಾಮಯ್ಯನವರ ಎದುರಲ್ಲೇ ಅವರಿಗೆ ಮುಜುಗರ ಆಗುವಂತಹ ಹೇಳಿಕೆಯನ್ನು ಕೊಡ್ತಾರೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಇದನ್ನು ಯಾರು ಕೂಡ ಒಪ್ತಾ ಇಲ್ಲ. ಇವತ್ತು ಖುದ್ದು ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಮಾತನ್ನು ಒಪ್ತಿಲ್ಲ. ಈ ರೀತಿ ಮುಖ್ಯಮಂತ್ರಿಗಳ ಎದುರುಗಡೆ ಇರುವಾಗ ಅವರಿಗೆ ಮುಜುಗರ ಆಗೋ ರೀತಿಯಲ್ಲಿ ಮಾತಾಡಬಾರ್ದು ಅನ್ನೋ ಮಾತನ್ನೇ ಡಿ ಕೆ ಶಿವಕುಮಾರ್ ಕೂಡ ಹೇಳ್ತಾರೆ. ಚಂದ್ರಶೇಖರನಾಥ ಸ್ವಾಮೀಜಿ ಆ ರೀತಿ ಹೇಳಿದ ಮೇಲೆ ಸ್ವಾಮೀಜಿಯವರಿಗೆ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ತಿರುಗೇಟನ್ನು ಕೊಡ್ತಾರೆ. ಆ ರೀತಿಯೆಲ್ಲ ಹೇಳಬಾರ್ದಿತ್ತು, ನಾವು ಅವರು ಅವ್ರ ಸ್ಥಾನವನ್ನು ಬಿಟ್ಕೊಟ್ಬಿಡಿ, ನಾವು ಬಂದು ಮಠಾಧೀಶರಾಗ್ತೀವಿ ಅಂದರೆ ಬಿಟ್ಕೊಟ್ಬಿಡ್ತಾರೆ ಅವರು, ಹಂಗೆಲ್ಲ ಹೇಳ್ಬಾರ್ದು, ಅದಕ್ಕೆ ಅದೇ ಅದರದ್ದೇ ಆದಂಥ ನಿಯಮ ಇರುತ್ತೆ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡೋಕ್ಕೆ. ಈ ರೀತಿ ಎಲ್ಲಂದ್ರೆಲ್ಲ ಆ ರೀತಿ ಮುಖ್ಯಮಂತ್ರಿಗಳ ಎದುರುಗಡೆ ಆ ರೀತಿ ಮಾತಾಡಬಾರ್ದಾಗಿತ್ತು ಅನ್ನೋ ಮಾತನ್ನು ಹೇಳಿದ್ರು. ಆದರೆ ಇವತ್ತು ಕೆ ಎನ್ ರಾಜಣ್ಣನವರು ಚಂದ್ರಶೇಖರನಾಥ ಸ್ವಾಮೀಜಿಯವರಿಗೆ ಶಾಕ್ ಆಗುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಂದ್ರಶೇಖರನಾಥ ಸ್ವಾಮೀಜಿಯವರು ಈ ರೀತಿ ಹೇಳೋದಕ್ಕೆ ಪ್ರಮುಖ ಕಾರಣ ಅವರೆಲ್ಲ ಸೇರಿ ಡಿ ಕೆ ಸುರೇಶ್ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದ್ದಾರೆ. ಆ ಮುಜುಗರದಿಂದ ಪಾರಾಗಬೇಕು ಅಂದರೆ ಈಗ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ನಾನು ನಿಂತಿದ್ದೀನಿ ಅಂತ ಸ್ವಾಮೀಜಿಯವರು ತೋರಿಸ್ಕೋಬೇಕು. ಹೀಗಾಗಿನೇ ಅವರು D K Shiva D K Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಡಿ ಕೆ ಸುರೇಶ್ ಅವ್ರನ್ನ ಇವರೇ ಸೋಲಿಸಿದ್ದು, ಸ್ವಾಮೀಜಿಯವರು ಷಡ್ಯಂತ್ರ ಮಾಡಿ ಸೋಲಿಸಿದ್ದಾರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಆಗ ಸುರೇಶ್ ಅವ್ರನ್ನ ಸೋಲಿಸ್ಬಿಟ್ಟು ಈಗ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿಬಿಡಿ ಅಂದರೆ ಯಾರು ನಂಬ್ತಾರೆ ಅಂತೇಳಿ ಭರ್ಜರಿ ಶಾಕ್ ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ರಾಜಕೀಯ ವಲಯದಲ್ಲಿ ಮತ್ತು ಕಾಂಗ್ರೆಸ್ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿರೋದು. ಕೆ ಎನ್ ರಾಜಣ್ಣ ಅವರು ಹೇಳಿರೋದು ನಿಜಾನ? ಹಾಗಾದರೆ ಸ್ವಾಮೀಜಿಯವರೆಲ್ಲ ಸೇರಿನೇ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸಿದ್ರಾ ಅನ್ನೋ ಚರ್ಚೆ ಶುರುವಾಗಲಿಕ್ಕೆ ಕಾರಣವಾಗಿದೆ ರಾಜಣ್ಣನವರ ಈ ಹೇಳಿಕೆ. ಜೊತೆಗೆ ರಾಜಣ್ಣನವರು ಯಾಕೆ ನಾನು ಚಂದ್ರಶೇಖರನಾಥ ಸ್ವಾಮೀಜಿಯವರು ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆನೂ ವಿವರಣೆಯನ್ನು ಕೊಡ್ತಾರೆ. ಚಂದ್ರಶೇಖರನಾಥ ಸ್ವಾಮೀಜಿಯವ್ರನ್ನ ಮಠಾಧೀಶರನ್ನಾಗಿ ಮಾಡಿದ್ದು ಮಾಜಿ ಪ್ರಧಾನಿ ದೇವೇಗೌಡರು. ಬಾಲಗಂಗಾಧರನಾಥ ಸ್ವಾಮೀಜಿಯವರ ವಿರುದ್ಧ ಎತ್ಕಟ್ಟಬೇಕು ಅಂದ್ಬಿಟ್ಟು ಚಂದ್ರಶೇಖರನಾಥ ಸ್ವಾಮೀಜಿಯವ್ರನ್ನ ತಂದು ಮಠಾಧೀಶರನ್ನಾಗಿ ಮಾಡಿದ್ರು. ಆಗ ದೇವೇಗೌಡರ ಕೃಪಾ ಕಟಾಕ್ಷದಿಂದ ಇವರು ಮಠಾಧೀಶರಾಗಿದ್ರಲ್ಲ, ಅವರಿಗೆ ಋಣ ಸಂದಾಯ ಮಾಡಬೇಕು ಅನ್ನೋ ಕಾರಣಕ್ಕೆ ಇವತ್ತು ಅವರ ಅಳಿಯನನ್ನು ಗೆಲ್ಲಿಸೋದಕ್ಕೆ ಡಿ ಕೆ ಸುರೇಶ್ ಅವರನ್ನು ಷಡ್ಯಂತ್ರ ಮಾಡಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸೋಲಿಸಿದ್ದಾರೆ. ದೇವೇಗೌಡರು ಋಣ ಸಂದಾಯ ಮಾಡಲಿಕ್ಕೆ ಇವರೆಲ್ಲ ಸೇರಿ ಸೋಲಿಸಿದ್ದು ಅಂತೇಳಿ ನೇರವಾಗಿಯೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಸುರೇಶ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಅವ್ರ ಕ್ಷೇತ್ರದಲ್ಲಿ. ಕೋವಿಡ್ ಸಂದರ್ಭದಲ್ಲಿ ಜನರ ಸಂಕಷ್ಟಕ್ಕೆ ನೆರವಾಗಿದ್ದರು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದರು. ಆ ವ್ಯಕ್ತಿಯನ್ನು ಜನ ಯಾಕೆ ಸೋಲಿಸ್ತಾರೆ? ಯಾರಾದರೂ ಷಡ್ಯಂತ್ರ ಮಾಡಿದರೆ ಮಾತ್ರ ಅವರನ್ನು ಸೋಲ್ಸೋಕ್ಕೆ ಸಾಧ್ಯ. ಇವರೆಲ್ಲ ಸೇರಿ ಷಡ್ಯಂತ್ರ ಮಾಡಿ ಸುರೇಶ್ ಅವ್ರನ್ನ ಸೋಲಿಸ್ಬಿಟ್ಟು ಇವತ್ತು ನಾನು ಶಿವಕುಮಾರ್ ಪರವಾಗಿದ್ದೀನಿ ಅಂದರೆ ಯಾರು ನಂಬ್ತಾರೆ? ಯಾರು ನಂಬ್ತಾರೆ ಹೇಳಿ ನೀವೇ ಅಂತೇಳಿ ಪತ್ರಕರ್ತರಿಗೆ ಮರು ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಈಗ ಕೆ ಎನ್ ರಾಜಣ್ಣನವರು ಆಡಿರುವ ಈ ಮಾತು ಕಾಂಗ್ರೆಸ್ ವಲಯದಲ್ಲಿ ಯಾವ ರೀತಿಯ ಸಂಚಲನವನ್ನು ಸೃಷ್ಟಿ ಮಾಡುತ್ತೆ ಮತ್ತು ಚಂದ್ರಶೇಖರನಾಥ ಸ್ವಾಮೀಜಿಯವರು ಆಡಿರುವ ಮಾತೆ ಡಿ ಕೆ ಶಿವಕುಮಾರ್ ಅವರಿಗೆ ತಿರುಗುಬಾಣ ಆಗತ್ತಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.